ಹೊಡ್ರಿ ಶಾವ್ಗ್ಯಾಗ ಮಜ್ಜಿಗೆ. ನಮ್ಮ ವಿಡಿಯೋ ಯಾರ್ಯಾರು ನೋಡತ್ತೀರಿ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆರಿ. ಇವತ್ತು ಹೊಳ್ಳಿ ಕೆ ಕೆ ಆರ್ ವಿನ್ ಆಗೈತಿ, ಆರ್ ಆರ್ ಎರಡನೇ ಸಲ ಸೋತೈತಿ. ಬರ್ರಿ, ಅವನವನು ಒಂದೆರಡು ಮಾತಾಡ್ನವ್ರು ಕೂಡ. ವಿಡಿಯೋ ಇಷ್ಟ ಆತಪ್ಪ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಅಯ್ಯೋ ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ ಅಣ್ಣ, ಸತ್ತೋದಂಗೆ ಆಯ್ತೈತೆ ಅಣ್ಣ. ವಾಪಸ್ ಬಂದು ಕ್ಯಾಪ್ಟನ್ಸಿ ತೊಗೊಂಬೇಡ, ನಾನು ನಿನ್ನ ಕಾಲಿಗೆ ಬಿದ್ದು ಬಿಡ್ತೀನಿ. ಎರಡು ಮ್ಯಾಚ್ ಕಂಟಿನ್ಯೂ ಇನ್ನ ಮಾಡುವ ಸೋತಿ ನೋಡ. ಯಾರಿಗೆ ಬಾಲಿಂಗ್ ಕೊಡಬೇಕು, ಯಾರಿಗೆ ಬ್ಯಾಟಿಂಗ್ ಕೊಡಬೇಕು, ನಾ ಎಲ್ಲಿ ಬರಬೇಕು, ನೀ ಎಲ್ಲಿ ಬರಬೇಕು, ಒಂದು ತಿಳಿಯವಲ್ದಾಗೈತು ಅಣ್ಣ. ಇನ್ನೊಂದು ಸ್ವಲ್ಪ ತಲೆಯಾಗೇನು ಕೂದಲೆಲ್ಲ ಹರ್ಕೊಂಡು ಕೆಟ್ಟ ಹುಚ್ಚಾಗಿ ಬಿಡ್ತೀನಣ್ಣ. ಪ್ಲೀಸ್ ಅಣ್ಣ, ಪ್ಲೀಸ್. ಈ ಸದ್ಯಕ್ಕೆ ನೀ ಬ ಅಣ್ಣ ಕ್ಯಾಪ್ಟನ್ಸಿ ಏನೋ ತೊಗೊಂಬೇಡ ನೆಕ್ಸ್ಟ್ ಮ್ಯಾಚ್.
ಲೇ ಹುಚ್ಚಾಳೆ ಹುಚ್ಚ, ಎರಡು ಮ್ಯಾಚ್ ಸೋತಿದ್ದಕ್ಕೆ ಯಾರು ಹಿಂಗೆ ಮಾತಾಡ್ತಾರ? ನಾವು ನಾವು ಅವನು ಎಷ್ಟು ವರ್ಷ ಆತು, ಫಸ್ಟ್ನೇ ಸಲ ಕಪ್ ಗೆದ್ದವ್ರ, ಏನಾದ್ರೂ ವಾಪಸ್ ಕಪ್ ಮಕ ನೋಡಿಲ್ಲ. ಎದಕ್ಕೆ ಟೆನ್ಷನ್ ತಗೋತಿ? ಅವನವನ ಆ ನಮೂನಿ ಟೆನ್ಷನ್ ಎಲ್ಲ ತಗೋಬೇಡ. ಸೋಲು ಗೆಲುವು ಎಲ್ಲ ಆಟದಾಗ ಇದ್ದಿದ್ದ ಮಾಮೂಲು ಅವೆಲ್ಲ. ಸುಮ್ಮ ಆರಾಮಿರ, ಬಿ ಕೂಲ್, ಬಿ ಕೂಲ್. ಭಾಳ ಟೆನ್ಷನ್ ತಗೋಬೇಡ. ನಂದು ಅವನವ್ನ ಫಿಂಗರ್ ಇಂಜುರಿ ಆಗೈತಿ. ಇನ್ನೊಂದು ಮ್ಯಾಚ್ ನೀನ ಕ್ಯಾಪ್ಟನ್ಸಿ ಮಾಡು ಮರೆ, ಸ್ವಲ್ಪ ಆರಾಮಾಗಿ ಕೇಟ ನಾ ಬರ್ತೀನಿ, ನೀ ಟೆನ್ಷನ್ ತಗೋಬೇಡ. ನಾ ಹಿಂದೆ ಬ್ಯಾಟಿಂಗ್ ಆಡಕಂತ್ರ ಬರಾಕತ್ತೀನಿ ಇಲ್ಲಿಗೆ. ಎದಕ್ಕೆ ಟೆನ್ಷನ್ ತಗೋತೀನಿ? ಯಾವ ಟೆನ್ಷನ್? ನಾ ಅದೀನಿ, ನೀ ಟೆನ್ಷನ್ ತಗೋಬೇಡ. ಏನು ಸಂಜು, ಏನು ನೀ ಸಂಭಾಳ್ಸಾಕತ್ತಿಲ್ಲ ಹೋಗಿ ಹೋಗಿ? ಆ ಬ್ಯಾರೆದವ್ರು ಆಗಿದ್ರ ಕಾಲಾಗಿನ ತೆಗೆದು ಕೆಟ್ಟ ಹರಿದು ಕೊಳ್ಳ ಕಟ್ಟಿ ಬಿಡ್ತಿದ್ರ. ಜೇರ್ ಕಡ್ತ ಗೋಯಾಂಕ ಕಡೆ ಸಿಕ್ಕಿಲ್ವಾ ಇವ? ಗೋಯಾಂಕನ ಕಡೆ ಸಿಕ್ಕಿದ್ನಂದ್ರೆ ಇವನ್ ನಾಲ್ಕು ಬುಲೆಟ್ ಹಾರಿ ಬಿಡ್ತಿದ್ವು ಎದ್ಯಾಗ. ಏನು ಮಗನ, ಆ ಎರಡು ಮ್ಯಾಚ್ ಕಂಟಿನ್ಯೂ ಇನಾಮಾನ ಸೋತ್ ಕೆಟ್ಟ ಅವನಿಗೆ ಕ್ಯಾಪ್ಟನ್ಸಿ ತೊಗೋಬತ್ತಿ. ನಿನ್ನ ಕ್ಯಾಪ್ಟನ್ಸಿ ಮಾಡಕ್ ಬರ್ಲಿಕ್ಕೆ ಎದಕ್ಕೆ ಕ್ಯಾಪ್ಟನ್ಸಿ ತೊಗೋಬೇಕ್ಲಿ ಅವನು ಫಸ್ಟಿಗೆ? ಆ ನೆಟ್ಟ ಕ್ಯಾಪ್ಟನ್ಸಿ ಮಾಡ್ಬೇಕು. ಹೋಲಿ ಬಿಡು ಎಣ್ಣ, ಹೋಲಿ ಬಿಡು. ಅವನವನ ಆಮೇಲೆ ಅವನವನ ಮಾನಸಿಕ ಸುಸೈಡ್ ಗಿಸೈಡ್ ಮಾಡ್ಕೊಂಡು ಉರ್ಲಾಕೊಂಡ್ ಸತ್ತಾನ ಅವನವನ್. ನಾ ಡೆತ್ ನೋಟ್ನ ನಮ್ಮ ಹೆಸರ ಬರ್ತೈತಿ. ಎದಕ್ಕೆ ಬೇಕು ಸುಳ್ಳ ಅವನವನ ಹಿಂಗೆ ಬೈದಿ ಹೊತ್ತಿಗೆಟ್ಟ? ಬ್ಯಾಡ, ಬೈಯೋದೆಲ್ಲ ಬೇಡ, ಮತ್ತೆ ಸತ್ಗಿತ್ತಾನ. ಮೊದ್ಲ ಮಾನಸಿಕ ಏನ ಆಲ್ರೆಡಿ. ಮತ್ತೆ ಹೊಳ್ಳಿ ಅವನವನ ಆ ಯಾವ್ದೋ ಒಂದು ನಾಲ್ಕೈದು ಫಿಲಿಮ್ ನೋಡ್ಕೋತ ಹೋಗ್ಬಿಡ್ತಾನ ಸೀದಾ ವಾಪಸ್. ನಾವಲ್ಲೇ, ನಾ ಕ್ರಿಕೆಟ್ ಅವಲ್ಲೇ ಅಂದ್ಬಿಡ್ತಾನ ಮತ್ತೆ ಹೊಳ್ಳಿನ. ಬಿಡು ಬಿಡು, ಹೋಗ್ಲಿ ಅವ್ನ ಕಡೆ ಹಾಳಾಗಿ.
ಹೊಡಿ ಶಾವ್ಗ್ಯಾಗ ಮಜ್ಜಿಗೆ ಅವನವನ. ಅಂತೂ ಇಂತೂ ಫಸ್ಟ್ ಮ್ಯಾಚ್ ದೇವ್ರ ಪುಣ್ಯಲಿಂದ ಒಂದರ ಮ್ಯಾಚ್ ಗೆದ್ದಪ್ಪ ಆಗಿದ್ದಾರೆ. ಏ ಕೊಹ್ಲಿ ಅಣ್ಣ, ಹೋದ್ ಸಲ ಚಾಂಪಿಯನ್ ಆಗಿ ಈ ಸಲ ಚಾಂಪಿಯನ್ ಆಗಿ ನೋಡ ಅವನವನ. ಏನು ಫಸ್ಟ್ನೇ ಮ್ಯಾಚ್ ಆ ಕಡೆ ಈ ಕಡೆ ಆಗಿ ಸ್ವಲ್ಪ ಸೋತಿಯಪ್ಪ. ನೋಡಿದಲ್ಲ ನಮ್ಮ ಡಿ ಕಾಕ ಕಾಕ ಒಂದ್ ಎಂಬತ್ತು ರನ್ ಹೊಡತೈತಿ. ಬಾಲರ್ಗಳು ಎಲ್ಲಾರು ಸಾಲ ಕೈ ಎರಡು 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 ವಿಕೆಟ್ ತೊಗೊಂಬಿಟ್ರೆ ಇನ್ನೇನು ಬೇಕು ಅವನವನ. ಆ ಈ ನಮ್ಮನೆ ತಿಂಡಿ ಟೀಮ್ ಐತಿ, ಗೆಲ್ಲೋದು ನಾವ ಆಗಿದ್ದಲ್ಲಿ. ಇದ್ರಾಗ ನಾನು ಫಾರ್ಮಿಗೆ ಬಂದು ಬಿಡ್ತೀನಿ ಆಗಿದ್ದಲ್ಲಿ. ಫುಲ್ ರಚ್ ಫಸ್ಟ್ನೇ ಮ್ಯಾಚ್ ಫುಲ್ ಫಾರ್ಮ್ ಇದ್ದೆ. ಈ ಮ್ಯಾಚ್ನ ಸ್ವಲ್ಪ ಫಾರ್ಮ್ ಕಡಿಮೆ ಐತೆ ಅಷ್ಟೇ. ಇರ್ಲಿ ಬಿಡ ಅವನು, ನೆಕ್ಸ್ಟ್ ಮ್ಯಾಚ್ ನಾಳೆ ನಾಯಿ ಹೊಡೆದ ಹೊಡೆದ ಕೆಟ್ಟ ರಚ್ ಗೆದ್ದು ಬಿಡ್ತೀನಿ ಅವನು. ಏನ್ ತಿಳ್ತೀರಿ ಅವನನ್ನ? ರಹಾನೆ ಜಿಂಕ್ಸ್ is back ಅಂದ್ಬಿಡ್ತೀನಿ. ಫುಲ್ ಅಂಗಿ ಚಿಡ್ಡಿ ಹಾಕೊಂಡ್ಬಿಡ್ನು, ಕಪ್ಪ ನಮ್ದೆ.
ಏ ನಿನಗ ಸ್ಟಾರ್ಟಿಂಗ್ನಾಗಿಂದ ಒಂದು ಮಾತು ಕೇಳ್ಬೇಕತ್ತಿದ್ದೆ ನೋಡು. ಇವ್ರಿಬ್ರು ಚೇರಿ ಆಡೋದು ನೋಡಿ ಕೆಟ್ಟ ನಿಂದ ನೆನಪ ಆಗ್ಲಿಲ್ಲ. ಈಗ ಕೇಳ್ತೀನಿ ನೋಡಿ, ಹೇಳ. ಅವನು ನಾರಾಯಣ ಏನಾತು? ನಾರಾಯಣ ಏನಾತು ಅವನಿಗೆ? ಆ ಏನು ಆಡ್ತಾನಂತ ಎಲ್ಲಾರು ಡ್ರೀಮ್ ಇಲ್ಲ ಒಂದೇ ಅವನ್ನ ಹಾಕ್ಯಾರ. ಅವನ್ನ ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಅವನ ಅದಾನ. ಪಾಪ ಅವ್ರೆಲ್ಲಾರು ನಿಮ್ಮ ಹೆಸರು ಹೋಗೋಬೇಕು ನಮಕ. ಆ ಪಾಪ ಕ್ಯಾಪ್ಟನ್ ಮಾಡ್ಯಾರ ಅವನ್ನ, ವೈಸ್ ಕ್ಯಾಪ್ಟನ್ ಮಾಡ್ಯಾರ. ನೀವು ನೋಡಿದ್ರ ಅವನ ಡಿಪಾರ್ಟ್ಮೆಂಟ್ ಹೊರ ಹೋದ್ ಬಿಟ್ರಲ್ಲ. ಆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಹೋಯ್ತಿಲ್ಲ. ಛೇ ಛೇ ಛೇ, ಅವನು ಎಷ್ಟು ಮಂದಿ ಅಕೌಂಟ್ನಾಗ ರೊಕ್ಕ ಹೋದು ಏನು ಸುದ್ದಿ? ಅವನು ಎಲ್ಲಾರ ಅಕೌಂಟಿಗೆ ರೊಕ್ಕ ಏನು ನಿಮ್ಮಪ್ಪ ಕೊಡ್ತಾನ ನಮಗಾನ ಹೊರಗಿಟ್ರೆ? ಹೌದು ಕೊಹ್ಲಿ ಅಣ್ಣ, ಇವತ್ತು ಯಾರಿಗೆ ಪ್ರಾಫಿಟ್ ಆಗೈತೋ ಇಲ್ಲೋ ಗೊತ್ತಿಲ್ಲ. ಡ್ರೀಮ್ ಎಲ್ಲ ಒಂದವ್ರಿಗೆ, ಮೈ ಎಲ್ಲ ಒಂದು ಸರ್ಕಲ್ದವ್ರೆ ಯಾರ್ಯಾರು ಟೀಮ್ ಮಾಡಿರ್ತಾರಲ್ಲ ಅವ್ರಿಗೆ ಮಾತ್ರ ಫುಲ್ ಪ್ರಾಫಿಟ್ ಆಗಿರ್ತೈತೆ ನೋಡು. ಅವನವನು ಎಲ್ಲಾರು ನಾರಾಯಣ ಹಾಕಿರ್ತಾರೆ. ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್, ಆಲ್ರೌಂಡರ್ ಅದಾನ, ಬಾಲಿಂಗ್ ಮಾಡ್ಲಿಕ್ಕೆ ಬ್ಯಾಟಿಂಗ್ ಮಾಡ್ತಾನೆ, ಬ್ಯಾಟಿಂಗ್ ಮಾಡ್ಲಿಕ್ಕೆ ಬಾಲಿಂಗ್ ಮಾಡ್ತಾನೆ ಅಂತ ಅವನ್ನ ಹಾಕಿರ್ತಾರೆ. ಇವ್ರು ಅವನ್ನ ಹೊರಗೆ ಹೋದಾರ. ಹೌದು, ಇನ್ನೇನ ಮ್ಯಾಚ್ ವಿನ್ನರ್ ಯಾರು? ಡ್ರೀಮ್ ಇಲ್ಲ ಒಂದವ್ರ, ಇವ್ರು ಯಾರು ಅಲ್ಲ. ಏ ಜೈ ಡ್ರೀಮ್ ಇಲ್ಲ ಅನ್ನೋದು. ಹಿಂಗಂದಕ್ಕೆ ರೊಕ್ಕೆಲ್ಲ ಗುಳುಂ ಸೋಹ ಅಂದ್ಬಿಡೋದು.
ಇಲ್ಲ ರೀ ಕೊಹ್ಲಿ ಅನ್ನಾರ, ಇಲ್ಲ. ನನಗೆ ಲೈಟಾಗಿ ಸ್ವಲ್ಪ ಮೋಹಿನಿ ಅಟಗಾಯಿಸ್ಕೊಂಡಿತ್ತು. ಅದರ ಸಂಬಂಧ ಬಿಡಿಸ್ಕೊಳ್ಳತ್ತೆ ಕೆಟ್ಟ ಮೋಹಿನಿ ಅಲ್ಲಿನ ಕ್ರಿಕೆಟಿಗೆ ಆಡತ್ತೆ ಬಿಟ್ಬಿಟ್ಟೆ. ಆ ನನ್ನ ಮಗ ನೋಡಿದ್ರೆ ರನ್ನ ಹೊಡೆದಿಲ್ಲ. ನಾಲ್ಕು ಬಾ ರನ್ ಹೊಡ್ಯಾಕ ತಿನ್ಕಾಡಿ ಬಿಟ್ಟಾನ. ಬಾಲಿಂಗ್ನಾಗ ಎರಡು ವಿಕೆಟ್ ತೊಗೊಂಡಾನ ಬಿಡ್ರಿ, ಅದು ಆಗಲಿ. ಬ್ಯಾಟಿಂಗ್ನಾಗ ಫುಲ್ ತಿನ್ಕಾಡಿ ಬಿಟ್ಟಾನ ಅವನವನು. ಬಾಲ್ ಕಾಣ್ತೈತೋ ಎಲ್ಲೋ, ಅವನು ನನ್ನ ಕಡೆ ಬಾಲ್ ಬರಬಾರ್ದು ಅನ್ನಂಗೆ ಮಾಡತ್ತನವ. ಏ ರನ್ ಔಟ್ ಆಗಿದೆ ಪುಣ್ಯ ಆಗ್ಬಿಟ್ಟವ ಸಚ್. ಸಾಕು ಮಾರಾಯ, ನಾ ಕ್ರಿಕೆಟ್ ಆಡೋದು ಅಂದ್ಬಿಟ್ಟವ ಅಲ್ಲಿಗೆ. ಜೈ ಹಿಂದ್. ನೆಕ್ಸ್ಟ್ ಮ್ಯಾಚ್ನಾಗಂತ್ರ ಹೊಳ್ಳಿ ವಾಪಸ್ ಆಡಕ್ಕೆ ಬರಲ್ಲ. ನಾ ಏನೋ ವಾಟರ್ ಬಾಯ್ ಮಾಡ್ತೇನೆ ರೀ, ನೀವು ಆಡ್ರಿ ನಾರಾಯಣಣ್ಣಾರ ಅಂತ ಬಂದು ಹೇಳತ್ತಾನ ಈಗ ನನ್ನ ಕಡೆ. ಏನು ಮಾಡಲಿ ನನಗರ ಈಗ ಮೋಹಿನಿ ಹಿಡ್ಕೊಂಡೆ ಏನು ಹೇಳೋದು ತಿಳಿಯೋದು ಗೊತ್ತಾಗಲ್ದಾಗೈತಿ. ಮೋಹಿನಿ ಯಾವ ಬಿಟ್ಟು ಹೋಗ್ತಾಳೆ, ನಾನು ಅವಾಗಿಂದ ಕ್ರಿಕೆಟ್ ಆಡ್ತೀನಿ. ನೆಕ್ಸ್ಟ್ ಮ್ಯಾಚ್ ಬಿಟ್ಟು ಹೋದ್ಲು ಚಲೋ, ನೆಕ್ಸ್ಟ್ ಮ್ಯಾಚ್ ಆಡ್ತೀನಿ ಬಿಡು. ಅವನವನು ಬಿಟ್ಟು ಹೋಗ್ಬೇಕು. ಇವನ ಬಿಟ್ಟು ಬಂದಾನಂದ್ರೆ ಅದು ಬಿಟ್ಟು ಹೋಕೈತಿ ಬಿಡು.
ಹೌದು ಹುಲಿಯ, ನಾಳೆ ನಾಳೆ ತಿಂಡಿ ಮ್ಯಾಚ್ ಐತೆ. ಅವನವನ ಮೂರ್ನೂರು ಹೊಡಿತಾರೋ ಎಲ್ಲೋ ಅನ್ನೋದು ಡೌಟ್ ಐತಿ. ಬರ್ರಿ, ಅವನವನ ನಾಳೆದೊಂದು ಬೆಂಕಿ ರಿವ್ಯೂ ವಿಡಿಯೋ ಬರ್ತೈತಿ. ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಪಟ ಪಟ. ಅವನವನ ಹಂಗ ಗಂಟೆ ನೋಡ್ದು ಬಿಡ್ರಿ. ಏನಪ್ಪ ಅಂದ್ರೆ ಯಾವ ವಿಡಿಯೋ ಹಾಕ್ತಿಲ್ಲ, ಫಸ್ಟ್ ನಿಮಗೆ ಬರ್ತಾವ. ಅದ್ರ ಸಂಬಂಧ ಜಲ್ದಿ ಗಂಟೆ ಬಿಡ್ರಿ, ಪಟಕ್ನ ಸಬ್ಸ್ಕ್ರೈಬ್ ಆಗ್ರಿ ಪಟ ಪಟ, ಜಲ್ದಿ ಜಲ್ದಿ ಆಗಿಬಿಡ್ರಿ ಈ ಸದ್ಯಕ್ಕೆ.